ನಮಸ್ಕಾರ ವೀಕ್ಷಕರೇ, ನಮ್ಮ ವಾಸ್ತುವಿನಲ್ಲಿ ಇಂದಿನ ವಿಷಯ ಶೂಲ. ಏನಿದು ಶೂಲ? ಈ ಶೂಲ ಎನ್ನುವ ವಿಷಯದ ಬಗ್ಗೆ ದೊಡ್ಡ ಗಾತ್ರದ ಪ್ರಶ್ನೆ ಇರುವುದು ಉತ್ತರ ಕರ್ನಾಟಕದಲ್ಲಿ ಮಾತ್ರ ಕಂಡುಬರುತ್ತದೆ. ನಾನು ಓಡಾಡಿದಂಥ ಬೇರೆ ಯಾವ ಕ್ಷೇತ್ರಗಳಲ್ಲೂ ಇಷ್ಟು ಪ್ರಮಾಣದಲ್ಲಿ ಇಷ್ಟು ದ್ವಂದ್ವಗಳನ್ನು ಸೃಷ್ಟಿಸುವಂತಹ ಮತ್ತೊಂದು ಪ್ರಶ್ನೆ ಇಲ್ಲ ಎಂದು ಹೇಳಬಹುದು. ಏನಿದು ಹಾಗಿದ್ದರೆ ಶೂಲ? ಉತ್ತರ ಕರ್ನಾಟಕದ ಸಾಕಷ್ಟು ಭಾಗಗಳಲ್ಲಿ ಕಂಡಿರುವಂತೆ ಶೂಲ ಬೀಳುತ್ತದೆ, ಶೂಲ ಬರುತ್ತದೆ, ಇದನ್ನು ಮಾಡಬೇಕೋ ಮಾಡಬಾರದೋ, ಈ ರೀತಿ ಮಾಡಿದರೆ ಶೂಲ ಆಗುತ್ತದೆ ಎಂದು ಹೇಳುತ್ತಾರೆ. ಹಾಗಿದ್ದರೆ ಏನಿದು ಶೂಲ? ಕಿಟಕಿಯ ಮಧ್ಯಭಾಗದಲ್ಲಿ ಎದುರುಗಡೆಯ ಗೋಡೆ, ಅದರ ಎಡ್ಜ್ಗಳು ಕಣ್ಣಿಗೆ ಕಂಡರೆ ಅದನ್ನು ಶೂಲ ಎಂದು ಹೇಳುತ್ತಾರೆ. ಹಾಗೆಯೇ ಬಾಗಿಲುಗಳು ಅಡ್ಡ ಬಂದರೆ, ಮುಂದುಗಡೆಯ ಅರ್ಧ ಗೋಡೆಗೆ ಬಾಗಿಲುಗಳು ಅಡ್ಡ ಬಂದರೆ, ಅಥವಾ ಕಿಟಕಿಯ ಮಧ್ಯಭಾಗಕ್ಕೆ ಎದುರುಗಡೆಯ ಕಿಟಕಿ ಅರ್ಧಕ್ಕೆ ಬಂದರೆ, ಇಂತಹವುಗಳನ್ನು ಶೂಲ ಎಂದು ಪರಿಗಣಿಸುತ್ತಾರೆ. ಹಾಗಿದ್ದರೆ ಈ ಶೂಲ ಅಷ್ಟು ಮುಖ್ಯವೇ? ಮುಖ್ಯ ಹೌದಾದರೂ ಸಹ ಈ ಶೂಲಗಳನ್ನು ಮನೆಯಿಂದ ಹೊರ ಹೋಗುವಾಗ ನಾವು ಇದನ್ನು ಪರಿಗಣಿಸಬೇಕಾಗುತ್ತದೆ. ಮನೆಯಿಂದ ಒಳಬರುವಾಗ ಇದನ್ನು ಪರಿಗಣಿಸುವುದು ಅಷ್ಟು ಮುಖ್ಯವಾದದ್ದಲ್ಲ. ಸಾಮಾನ್ಯವಾಗಿ ಇದಕ್ಕೆ ಒಂದು ಸಣ್ಣ ಒಂದು ಉದಾಹರಣೆಯನ್ನು ಕೊಡುವುದಾದರೆ, ಸಾಮಾನ್ಯವಾಗಿ ಬೆಕ್ಕು ಅಡ್ಡ ಹೋದ ತಕ್ಷಣ ಅಯ್ಯೋ ಬೆಕ್ಕು ಅಡ್ಡ ಹೋಯಿತು ಅಂತ ಒಂದು ಕ್ಷಣ ನಾವೆಲ್ಲ ಕೂತ್ಕೊಳ್ಬಹುದು, ಒಂದು ಕ್ಷಣ ಗಾಡಿಯನ್ನು ನಿಧಾನ ಮಾಡ್ಬೋದು, ಒಂದು ಕ್ಷಣ ಗಾಡಿಯನ್ನು ಆಫ್ ಮಾಡ್ಬೋದು. ಅಥವಾ ಎಷ್ಟೋ ಜನ ಅದನ್ನು ಹೆಚ್ಚು ನಂಬುವವರಿದ್ದಾಗೂ ಆ ಕೆಲಸವನ್ನು ಮಾಡುವುದೇ ಬಿಡಬಹುದು. ಇಂಥದ್ದು ನಡೆಯುವಂತಹ ಅವಕಾಶಗಳು ಇರುತ್ತದೆ. ಇದಕ್ಕೆ ನನ್ನ ಒಂದು ಸಣ್ಣ ಪ್ರಶ್ನೆ. ಈಗ ತಾವು ಮನೆಯಿಂದ ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೋಸ್ಕರ ಹೊರಗೆ ಹೋಗುತ್ತಿರುತ್ತೀರಿ. ಆವಾಗ ಬೆಕ್ಕು ಅಡ್ಡ ಬರುತ್ತದೆ. ಸರಿ, ಬೆಕ್ಕು ಅಡ್ಡ ಬಂತು, ಕೆಲಸ ಒಳ್ಳೆಯದಾಗುವುದಿಲ್ಲ ಎಂದು ಅಲ್ಲಿಯೇ ಕುಳಿತು ಕೆಲಸವನ್ನು ನಿಧಾನ ಮಾಡಿಕೊಳ್ಳುತ್ತೀರಿ ಅಥವಾ ಹೋಗುವುದೇ ಇಲ್ಲ.
ಇದು ಸರಿ ಎಂದುಕೊಳ್ಳುವುದೇ ಆದರೆ, ನೀವು ಎಲ್ಲ ಕೆಲಸವನ್ನು ಮುಗಿಸಿ ಮನೆಗೆ ವಾಪಸ್ ಬರುವಾಗ ಇದೇ ರೀತಿ ಬೆಕ್ಕು ಅಡ್ಡ ಹೋದರೆ, ಮನೆಗೆ ಹೋದರೆ ತೊಂದರೆಯಾಗುತ್ತದೆ ಎಂದು ಮನೆಗೆ ಹೋಗದೆಯೇ ಬೇರೆಲ್ಲಾರೂ ಹೋಗಿ ಕುಳಿತುಕೊಳ್ಳುತ್ತೀರಾ ಅಥವಾ ಕಾದು ಹೋಗುತ್ತೀರಾ? ಆಕಸ್ಮಿಕವಾಗಿ ಆ ರೀತಿ ಮಾಡುವುದಾದರೆ ಅದರ ಅರ್ಥ ಏನೆಂದು ಪರಿಗಣಿಸಬೇಕಾಗುತ್ತದೆ? ಇದು ಒಂದು ಪ್ರಶ್ನೆ. ಇಲ್ಲಿ ಯಾವುದೇ ಕೆಲಸವನ್ನು, ಇದು ನನ್ನ ಅನಿಸಿಕೆ ಹಾಗೂ ಇದನ್ನು ಮಾಡುವುದರಿಂದ ಸರಿ ಎನ್ನುವುದು ನನ್ನ ಕಲ್ಪನೆ. ಯಾವುದೇ ಒಂದು ಕೆಲಸಕ್ಕೆ ನಾವು ಪ್ರಪ್ರಥಮವಾಗಿ ಹೊರಹೊರಡುವಾಗ ಇಂಥದ್ದೇನಾರು ಅಪಶಕುನಗಳು ಬಂದರೆ, ಅಪಶಕನಗಳು ಆದರೆ ಆವಾಗ ಅದನ್ನು ಪರಿಗಣಿಸಬೇಕೇ ವಿನಃ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಸಹಿತ ಅದನ್ನು ನಾವು ಪರಿಗಣಿಸುವುದು ಅಷ್ಟು ಒಳ್ಳೆಯದಲ್ಲ ಎನ್ನುವುದು ನನ್ನ ಕಲ್ಪನೆ. ಇನ್ನು ಕೆಲವರದ್ದು ಅವರದೇ ಆದ ರೀತಿಯಲ್ಲಿ ಅದಕ್ಕೆ ಅರ್ಥವನ್ನು ಕಲ್ಪಿಸುತ್ತಾ ಹೋಗುತ್ತಾರೆ. ಮನೆಯ ಬೆಕ್ಕು ಅಡ್ಡ ಹೋದರೆ ಹೋದಂತಲ್ಲ, ಅದಕ್ಕೆ ದೋಷವಿಲ್ಲ, ಮುಂಗುಸಿ ಕಂಡರೆ ಹಣ ಬರುತ್ತದೆ, ಕಾಗೆ ಕಂಡರೆ ಕೆಟ್ಟದ್ದಾಗುತ್ತದೆ. ಈ ರೀತಿಯಲ್ಲಿ ಸಾಕಷ್ಟು ರೀತಿಯೆಲ್ಲ ಅವರು ಅವರದ್ದೇ ಆದಂಥ ರೀತಿಗಳನ್ನು ಹೇಳುತ್ತಿರುತ್ತಾರೆ. ಇದೆಲ್ಲ ಶಕುನಗಳು ಎಂದು ಪರಿಗಣಿಸಬಹುದೇ ವಿನಃ ಜೀವನದ ಭಾಗವಾದರೆ ತೊಂದರೆಗಳಾಗುವಂಥ ಅವಕಾಶಗಳೇ ಹೆಚ್ಚಾಗಿರುತ್ತದೆ. ಹಾಗಾಗಿ ಅದೇ ನಿಟ್ಟಿನಲ್ಲಿ ಬರುವಂತಹ ಈ ಶೂಲ ಮನೆಯಿಂದ ಹೊರ ಹೋಗುವಾಗ, ಮನೆಯಿಂದ ಒಳ ಬರುವಾಗ ಅವೆಲ್ಲವನ್ನೂ ಪ್ರತಿಕ್ಷಣ ನಾವು ಅದನ್ನು ಕಲ್ಪಿಸುತ್ತಾ ಹೋದರೆ, ಪ್ರತಿಕ್ಷಣ ನಾವು ಅದನ್ನು ಅನುಸರಿಸುತ್ತಾ ಹೋದರೆ ಮನಸ್ಸನ್ನು ದ್ವಂದ್ವಕ್ಕೆ ಸಿಕ್ಕಾಕಿಸಿಕೊಳ್ಳುತ್ತೇವೆಯೇ ವಿನಃ ಬೇರೆ ಯಾವುದೇ ಪರಿಣಾಮಗಳು ಸಿಗುವುದಿಲ್ಲ. ಈ ಶೂಲಗಳನ್ನು ಮನೆಯಿಂದ ಹೊರ ಹೋಗುವಾಗ ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಮನೆಯ ಮುಂಬಾಗಿಲಿನಿಂದ ತಾವು ಹೊರಗಡೆ ಹೋಗುವಾಗ ಬಾಗಿಲ ಎದುರುಗಡೆಗೆ ನೇರವಾಗಿ ಲೈಟಿನ ಕಂಬ, ಎದುರುಗಡೆ ಮನೆಯ ಗೋಡೆಯ ಎಡ್ಜುಗಳು, ಮರಗಳು, ಫೋನ್ ಕಂಬಗಳು, ಯಾವುದೇ ರೀತಿಯ ತೊಂದರೆಗಳು ಬರುವಂತಹ ಇಂಥದ್ದು ಮನೆಯ ಮುಂಬಾಗಿಲಿನ ಎದುರುಗಡೆ ಇರಬಾರದು ಎನ್ನುವುದು ಮಾತ್ರ ಮುಖ್ಯವೇ ವಿನಃ ಮನೆಯ ಒಳಗಡೆ ಹೋಗುವಾಗಲೂ ಸಹಿತ ಗೋಡೆಯ ಎಡ್ಜ್ಗಳು, ಬಾಗಿಲಿನ ಎಡ್ಜ್ಗಳು ಇಂಥದ್ದೆಲ್ಲವೂ ಸಹಿತ ಪರಿಗಣನೆಗೆ ತೆಗೆದುಕೊಳ್ಳಬಾರದು. ಆದರೆ ಒಂದನ್ನು ಮಾತ್ರ ನೀವು ಪರಿಗಣನೆ ತೆಗೆದುಕೊಳ್ಳಬೇಕು. ಬಾಗಿಲಿಗೆ ಅಡ್ಡವಾಗಿ ಇರುವಂತಹ ವಿಷಯಗಳು ದೇಹಕ್ಕೆ ತಾಗುವಂತಹ ರೀತಿಯಲ್ಲಿ ಖಂಡಿತವಾಗಿಯೂ ಇದ್ದರೆ ಅದು ಖಂಡಿತವಾಗಿಯೂ ತೊಂದರೆ ಕೊಡುತ್ತದೆ. ಅದನ್ನು ನೋಡಿಕೊಂಡು ಹೋಗಬೇಕೇ ವಿನಃ ಅದೇ ಒಂದು ದೊಡ್ಡ ದೋಷ ಎಂದು ಪರಿಗಣಿಸಬಾರದು. ನಮಸ್ಕಾರ.